Welcome to DV Time. ಕಳೆದ ವಾರ ಇರಾನ್ ಮೇಲೆ ಇಸ್ರೇಲ್ ಒಂದು ದಾಳಿ ನಡೆಸಿದ ನಂತರ ಬಹುತೇಕ ಪಶ್ಚಿಮೇಷ್ಯಾ ಒಂದು ಯುದ್ಧ ಸಮಾನವಾಗಿರುವಂತಹ ಒಂದು ವಾತಾವರಣದಲ್ಲಿದೆ. ಯಾವಾಗ ಇರಾನ್ ಮೇಲೆ ಇಸ್ರೇಲ್ ದಾಳಿ ನಡೆಸಿದ್ರು, ತದನಂತರ ಇರಾನ್ ತಮ್ಮ ಎಲ್ಲಾ ಸಾಮರ್ಥ್ಯವನ್ನು ಉಪಯೋಗಿಸಿ ಪ್ರತಿ ದಾಳಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಸ್ರೇಲ್ ಇರಾನ್ ಮೇಲೆ ತಮ್ಮ ಎಲ್ಲಾ ಸಾಮರ್ಥ್ಯವನ್ನು ಬಳಸಿ ಇರಾನ್ ಮೇಲೇನು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ, ಯುದ್ಧ ಸಮಾನವಾಗಿರುವಂತಹ ಒಂದು ಈ ಸಂದರ್ಭದಲ್ಲಿ ಇರಾನ್ನ 430 ಜನರು ಸಾವಿಗೀಡಾಗಿದ್ದಾರೆ. ಅದೇ ರೀತಿ ಇಸ್ರೇಲಿನ 29 ಜನರು ಸಾವಿಗೀಡಾಗಿರುವ ಬಗ್ಗೆ ಅವರೇ ವರದಿ ಮಾಡ್ತಾ ಇದ್ದಾರೆ. ಈ ರೀತಿ ದಾಳಿ ಮತ್ತು ಪ್ರತಿ ದಾಳಿ ಮಾಡ್ಬೇಕಾದ್ರೆ ಇರಾನ್ ಏನ್ ಮಾಡ್ತಾರೆ ಅಂತಂದ್ರೆ, ಇಸ್ರೇಲ್ನ ಸೌತ್ ಇಸ್ರೇಲ್ನಲ್ಲಿರುವಂತಹ ಒಂದು ಸೊರೊಕೊ ಅನ್ನೋ ಒಂದು ಆಸ್ಪತ್ರೆಯ ಮೇಲೆ ದಾಳಿ ಮಾಡ್ತಾರೆ. ಬಹುಶಃ ಎಲ್ಲಾ ನಾಯಕರುಗಳು, ಜಗತ್ತಿನ ಎಲ್ಲಾ ನಾಯಕರುಗಳು ಅದನ್ನ ಖಂಡಿಸ್ತಾರೆ. ಯಾಕೆ ಅಂತಂದ್ರೆ ಆಸ್ಪತ್ರೆ ಮೇಲೆ ದಾಳಿ ಮಾಡೋದು ಒಂದು ಯುದ್ಧ ಅಪರಾಧ ಅಂತ. ಒಂದು ಯುದ್ಧ ಅಪರಾಧ, ಒಂದು ಯುದ್ಧ ಮಾಡ್ಬೇಕಾದ್ರೆ ಕೆಲವೊಂದು ನಿಯಮಗಳಿರುತ್ತೆ. ಅದು ಏನು ಅಂತಂದ್ರೆ ಮಕ್ಕಳನ್ನ ಕೊಲ್ಬಾರ್ದು, ಮಹಿಳೆಯರನ್ನ ಕೊಲ್ಬಾರ್ದು, ಶರಣಾಗತಿ ಯಾರು ಶರಣಾಗ್ತಾರೋ ಅವರನ್ನ ಕೊಲ್ಬಾರ್ದು, ಅದೇ ರೀತಿ ಆ ಸಂಸ್ಥೆಯ ಮೇಲೆ ದಾಳಿ ಮಾಡಬಾರ್ದು ಅನ್ನೋ ಈ ರೀತಿ ಒಂದು ಯುದ್ಧಾಪರಾಧ ಯಾರು ಮಾಡಿದ್ದಾರೆ ಅಂತಂದ್ರೆ ಇರಾನ್ ಇಸ್ರೇಲ್ ಮೇಲೆ ಯುದ್ಧಾಪರಾಧ ಮಾಡಿದ್ದಾರೆ. ಇದನ್ನ ಎಲ್ಲಾ ನಾಯಕರು ಖಂಡಿಸಬೇಕಾದ್ರೆ ಅದ್ರ ಮಧ್ಯೆ ಸ್ವತಃ ಇಸ್ರಾಯೇಲ್ನ ಪ್ರಧಾನಮಂತ್ರಿ ಆಗಿರುವಂತಹ ನೆತನ್ಯಾಹು ಸಹ ಈ ಒಂದು ದಾಳಿಯನ್ನು ಖಂಡಿಸ್ತಾರೆ, ಯುದ್ಧಾಪರಾಧ ಅಂತಾರೆ. ಇಲ್ಲಿ ಒಂದು ವಿಪರ್ಯಾಸ ಏನು ಅಂತಂದ್ರೆ, ಜಗತ್ತಿನಲ್ಲಿ ಅತಿ ಹೆಚ್ಚು ಯುದ್ಧಾಪರಾಧ ಮಾಡಿರುವಂತಹ ಒಂದು ಪ್ರಧಾನಮಂತ್ರಿ ಜಗತ್ತಿನಲ್ಲಿದ್ರೆ ಅದು ನೆತನ್ಯಾಹು ಮಾತ್ರ. ಯಾಕೆ ಅಂತಂದ್ರೆ ಗಾಜಾದಲ್ಲಿ ಎಲ್ರಿಗೂ ಗೊತ್ತಿರ್ಬೋದು, ಅಲ್ಲಿ ಮಕ್ಕಳನ್ನ ಕೊಂದ್ರು, ಮಹಿಳೆಯರನ್ನ ಕೊಂದ್ರು, ವಿದ್ಯಾಸಂಸ್ಥೆ ಮೇಲೆ ಅವರು ಅಟ್ಯಾಕ್ ಮಾಡಿದ್ರು. ಎಲ್ಲಾ ಆಸ್ಪತ್ರೆಗಳನ್ನ, ಬಹುತೇಕ ಎಲ್ಲಾ ಆಸ್ಪತ್ರೆಗಳ ಮೇಲೆ ನೆತನ್ಯಾಹು ದಾಳಿ ಮಾಡಿದ್ರು. ಕೊನೆಯದಾಗಿ ಉಳಿದಿರುವಂತಹ ಒಂದು ಅಲ್ ಶಿಫಾ ಆಸ್ಪತ್ರೆ ಮೇಲೂ ಯಾರು ದಾಳಿ ಮಾಡಿದ್ದಾರೆ? ಇಸ್ರೇಲ್ ದಾಳಿ ಮಾಡಿದ್ದಾರೆ. ಆದ್ರೂ ಪೂರ್ಣ ಅಲ್ದಿದ್ರು ಬಹುತೇಕ ಆ ಒಂದು ಅಲ್ ಶಿಫಾ ಆಸ್ಪತ್ರೆ ಮೇಲೆ ಅವರು ದಾಳಿ ಮಾಡಿ ಧ್ವಂಸಗೊಳಿಸಿದ್ದಾರೆ. ಈ ರೀತಿ ಜಗತ್ತಿನಲ್ಲಿ ಇದೊಂದು ವಿಪರ್ಯಾಸ ಅಂತಂದ್ರೆ ಎಲ್ರಿಗೂ ಖಂಡಿಸಬಹುದು. ಬಟ್ ಜಗತ್ತಿನಲ್ಲಿ ಅತಿ ಹೆಚ್ಚು ಯುದ್ಧಾಪರಾಧ ಮಾಡಿರುವಂತಹ ಒಂದು ಪ್ರಧಾನಮಂತ್ರಿ ನೆತನ್ಯಾಹು. ಕೇವಲ ಒಂದಾದ್ರೂ ಯುದ್ಧ ಅಪರಾಧನ ಇರಾನ್ ಮಾಡಿರೋದನ್ನ ಎಲ್ಲರೂ ಖಂಡಿಸ್ತಾರೆ. ಬಟ್ ವಿಪರ್ಯಾಸ, ಯಾವ ನೈತಿಕತೆ ಇದೆ ನೆತನ್ಯಾಹುವಿಗೆ ಇದನ್ನ ಯುದ್ಧಾಪರಾಧ ಅನ್ನೋದಕ್ಕೆ? ಯಾಕೆ ಅಂತಂದ್ರೆ ಅತಿ ಹೆಚ್ಚು ಗಾಜಾದಲ್ಲಿ ಯುದ್ಧಾಪರಾಧ ಮಾಡಿರುವಂತಹ, ಮಹಿಳೆಯರನ್ನ, ಮಕ್ಕಳನ್ನ, ವಿದ್ಯಾಸಂಸ್ಥೆಯನ್ನ, ಆಸ್ಪತ್ರೆಗಳನ್ನ ಧ್ವಂಸ ಮಾಡಿರುವಂತಹ ಒಂದು ಪ್ರಧಾನಿ ಇಸ್ರಾಯೇಲ್ನ ಪ್ರಧಾನಿ ನೆತನ್ಯಾಹು ಅವರು. ಅವರಿಗೆ ಯಾವ ನೈತಿಕತೆನೂ ಇರೋದಿಲ್ಲ ಇದನ್ನ ಯುದ್ಧಾಪರಾಧ ಅಂತ ಖಂಡಿಸೋದಕ್ಕೆ. ಯಾವ ನೈತಿಕ, ಬೇರೆ ಯಾವುದೇ ಜಗತ್ತಿನಲ್ಲಿ ಇರುವಂತಹ ಯಾವುದೇ ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು, ಅಧ್ಯಕ್ಷರುಗಳು ಇದನ್ನ ಖಂಡಿಸಬಹುದು. ಆದ್ರೆ ನೈತಿಕತೆ ಅನ್ನೋದು ಯಾರಿಗಿರೋದಿಲ್ಲ, ನೆತನ್ಯಾಹುಗೆ ಇರೋದಿಲ್ಲ. ಅತಿ ಹೆಚ್ಚು ಜಗತ್ತಿನಲ್ಲಿ ಯುದ್ಧಾಪರಾಧ ಮಾಡಿರುವಂತಹ ಒಂದು ಪ್ರಧಾನಿ ಇದ್ರೆ ಅದು ಇಸ್ರಾಯೇಲ್ನ ಪ್ರಧಾನಮಂತ್ರಿ ನೆತನ್ಯಾಹು ಮಾತ್ರ ಆಗಿರ್ತಾರೆ. ಇನ್ನಷ್ಟು ಮಾಹಿತಿಗಳೊಂದಿಗೆ ಮತ್ತೆ ಸಿಗೋಣ ಡಿವಿ ಟೈಮ್ನಲ್ಲಿ.